ಮರಗಳಿಗೆಲ್ಲ ಬಟ್ಟಿ ಇಳಿಸ್ತಾರೆ ಎಂಡ ಗುರು. ಈ ವರ್ಷದ ಮೊದಲನೇ ಮಳೆ ಸಿಕ್ತು ನಮಗೆ ಕರ್ನೂಲ್ ಹತ್ರ. ಮಳೆ ಸೆಳಿತಾ ಸೆಳಿತೈತ್ ನೋಡ್ಗುರು. ಈ ವರ್ಷದ ಮೊದಲ ಫಸ್ಟ್ನೇ ಮಳೆ ನಮ್ಗಿದೆ ಸಿಕ್ಕಿದ್ದು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಪರ್ಶಂಪುರದಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು 50 ಕಿಲೋಮೀಟ್ರ್ ಬಂದೆ, ನಿದ್ದೆ ಬಂತು. ಇದು ಪರ್ಶಂಪುರದ ಹತ್ರ ಪೆಟ್ರೋಲ್ ಬಂಕ್ನಾಗ ಹಾಕಿ ಮಕ್ಕಂಡು ಬೆಳಗ್ಗೆ ಎದ್ದು ಹೋಗ್ತಾಯಿದ್ದೀನಿ ನೋಡಿ. ಯಾಕೋ ನಮಗೆ ನೈಟ್ ಹೋಗೋಕ್ಕೆ ಮೂಡೇ ಇರಲಿಲ್ಲ. ಇಲ್ಲೊಂದು ಎರಡು ಮೂರು ತಗೆ ಸೇತುವೆ ಮಾಡಿದಾರೆ ಗುರು, ಅದನ್ನ ಸರಿಯಾಗಿ ಮಾಡೇ ಇಲ್ಲ. ಎಲ್ಲನ ರಾತ್ರಿಗೆ ಬಂದು ಜೋರಾಗಿ ಬಿಟ್ಟರೆ ಬ್ಲೇಡ್ ಗೀಡ್ ಮುರಿತಾವೆ, ಇಲ್ಲಾಂದರೆ ಫ್ರಂಟ್ ಆಕ್ಸಲ್ ಕಟ್ಟೆ ಆಗ್ತವೆ. ಹಂಗೈತೆ. ಗೊತ್ತಿದ್ದರೆ ಮಾತ್ರ ಬ್ರೇಕ್ ಹೊಡಿತಾರೆ, ಗೊತ್ತಿಲ್ದಾರೆ ಹಂಗೆ ಕೈ ಬಿಟ್ಬಿಡ್ತಾರೆ. ಆಂಧ್ರ ಗಾಡಿಯವರು ಅವರು ಹೊಸ್ದಾಗಿ ರೋಡ್ನಾಗ ಏನಂದ್ರೆ ಬಂದ್ರೂ ಹಿಂಗೆ ಒಂದು ಎರಡು ಮೂರು ಬ್ರಿಡ್ಜ್ ಹಂಗೆ ಮಾಡಿದ್ದಾರೆ. ಏನು ಮಾಡೋಕ್ಕೆ ಬರಲ್ಲ, ಇದೇ ದಾರ್ಯಾಗ ಹೋಗ್ಬೇಕು. ಹೋಗಿ ಮುಂದೆ ನಾಗಪ್ಪನಹಳ್ಳಿ ಗೇಟ್ನಾಗ ಟೀ ಕುಡಿಯೋಣ. ಟೀ ಕುಡಿದು ಅಲ್ಲಿಂದ ಲೆಫ್ಟಿಗೆ ಹೊಡ್ಕೊಂಡು ಸೀದಾ ಹೋಗ್ತಾ ಇರೋದೆ ಕುಂದ್ರಿಪಿ ಬರೋ ಗಂಟನ. ಕುಂದ್ರಿಪಿಯಿಂದ ಅಲ್ಲಿ ಒಂಚೂರು ಇರ್ಕಟ್ಟಿದೆ ರೋಡು. ಇದೇ ರೋಡ್ನಾಗ ಈ ರೋಡ್ನಾಗೂ ಓವರ್ಟೇಕ್ ಮಾಡ್ತಾರೆ. ಅಂದರೆ ಎರಡು ಗಾಡಿ ಕರೆಕ್ಟಾಗಿ ಪಾಸ್ ಆಗ್ತವೆ. ಯಾರೋ ಒಂಚೂರು ಹತ್ಲಾಗ ಇತ್ಲಾಗ ಎಳೆದಿದ್ರೆ ಕರೆಕ್ಟಾಗಿ ಪಾಸ್ ಆಗ್ತವೆ. ಒಂಚೂರು ಚಮಕ್ ಕೊಟ್ರೆ ಅಂದರೆ ನಾವು ಫುಟ್ಪಾತ್ ಇಳಿಬೇಕು. ಹೈಟ್ ಲೋಡಲ್ಲ ನಮ್ದಿರೋದು. ಅದ್ರಾಗೂ ಇದು ಒಂಚೂರು ವೆಯ್ಟ್ಲೆಸ್ ಮಾಲ್ ತುಂಬಿರೋದು ನಾವು, ಹೈಟ್ ಜಾಸ್ತಿ ಬರ್ತತೆ. ಅದ್ರಾಗೆ ಹೋಗ್ಬೇಕು. ನೈಟು ಯಾಕೋ ಓಡ್ಸೋಕೆ ಮೂಡೇ ಬರಲಿಲ್ಲ ನನಗೆ, ಅದಕ್ಕೆ ಸೈಡ್ಗೆ ಹಾಕಿದ್ದು. ಒಂದು 6:30ಗೆ ಎಚ್ಚರ ಆಯ್ತು, ಎದ್ದು ಹೋಗ್ತಾಯಿದ್ದೀನಿ ನೋಡಿ. ಇನ್ನೇನು ನಾಗಪ್ಪನಹಳ್ಳಿ ಗೇಟ್ ಹತ್ರ ಬಂದ್ವಿ. ನಾಗಪ್ಪನಹಳ್ಳಿ ಗೇಟ್ನಾಗ ಟೀ ಕುಡ್ದು ಲೆಫ್ಟಿಗೆ ಹೊಡ್ಕೊಂಡು ಹೋಗೋದು. ಅಲ್ಲಿಂದ ಹೋದ್ಮೇಲೆ ಕುಂದ್ರಪಿ ಬರ್ತತೆ. ಕುಂದ್ರಪಿಂದ ಸೀದಾ ಕಲ್ಯಾಣದುರ್ಗ, ಕಲ್ಯಾಣದುರ್ಗದಿಂದ ರೈಟಿಗೆ ಹೊಡೆದ್ರೆ ಅನಂತಪುರ. ಇನ್ನೇನು ಬಂದ್ವಿ ನೋಡಿ ಕುಂದ್ರಪಿ ಒಳಗೆ. ಕುಂದ್ರಪಿನಲ್ಲಿ ಇರ್ಕಟ್ ರೋಡ್ ನೋಡ್ಗುರು, ಇದು ಭಾಳ ಇರ್ಕಟ್ಟಿದೆ. ರಾತ್ರಿ ಓಡಾಡೋಕ್ಕೇನು ತೊಂದರೆ ಇಲ್ಲ, ಹಗ್ಲತ್ತೆ ಒಂದು ಸ್ವಲ್ಪ ತೊಂದರೆ. ಯಾಕಂದರೆ ರೋಡ್ನಾಗ ಅಲ್ಲಿ ಇಲ್ಲಿ ಗಾಡಿಗಳು ನಿಲ್ಸಿರ್ತಾರೆ, ಒಂದು ಸ್ವಲ್ಪ ತೊಂದರೆ ಆಗ್ತತೆ. ಭಾಳ ಇರ್ಕಟ್ ರೋಡ್ ಅಂದರೆ ಕುಂದ್ರಿಪಿ ರೋಡ್ನಾಗೆ. ಊರೊಳಗೆ ನಿಧಾನಕ್ಕೆ ಹೋಗ್ಬೇಕು ಹುಷಾರಾಗೆ. ಹುಡುಗರು ಉಪ್ಡೆ ಓಡಾಡ್ತಿರ್ತಾರೆ ನೋಡಿ, ಸಣ್ಣ ಹುಡುಗರು ಬರ್ತಿದ್ದಾರೆ ರೋಡ್ ಸೈಡಾಗೆ. ಇಲ್ಲೊಂದು ಎರಡು ಟರ್ನಿಂಗ್ನಾಗೆ ಹುಷಾರಾಗಿ ಬರ್ಬೇಕು, ಯಾಕಂದರೆ ಬೈಕ್ನವ್ರು ಆ ಕಡೆಯಿಂದ ಫುಲ್ ಜೋರಾಗಿ ಬಂದುಬಿಡ್ತಾರೆ. ಲಾಂಗ್ ತಕ್ಕೊಂಡು ಹೋಗಿಲ್ಲ ಅಂದರೆ ನಮ್ಮ ಗಾಡಿನೇ ಕಟ್ಟಾಗೋದಿಲ್ಲ. ಇಲ್ಲಿಂದ ಮಾರ್ಕೆಟ್ ಸ್ಟಾರ್ಟು. ಇಲ್ಲೇ ಒಂಚೂರು ಮಾರ್ಕೆಟ್ ಇರೋದು, ಯಾಕಂದರೆ main stand, auto stand, bus stand ಇಲ್ಲೇ ಅಲ್ಲ, ಅದಕ್ಕೆ ಮಾರ್ಕೆಟ್ ಇರುತ್ತೆ ಇಲ್ಲಿ. ಮಧ್ಯಾಹ್ನದ ಹೊತ್ತು ಫುಲ್ ಕ್ರೌಡ್ ಇರುತ್ತೆ, ಭಾಳ ಜನ ಇರ್ತಾರೆ. ಇವಾಗ ಬೆಳಗ್ಗೆ ಹೊತ್ತು ಬಂದೀವಲ್ಲ, ಅಷ್ಟೊಂದೇನಿಲ್ಲ ನೋಡಿ. ಇಲ್ಲಿ ಯಾವುದೋ ಒಂದು ಗಾಡಿ ಬೇರೆ ಅಡ್ಡ ನಿಲ್ಸೋಗಿದ್ದಾನೆ. ಇವನು ಯಾರೋ ಗಾಡಿನ ಬಂದೇ ಬರ್ತಾಯಿದ್ದಾನೆ, ಜಾಗ ಇಲ್ಲ ಏನಿಲ್ಲ ಸೈಡಿಗೆ ಹೋಗೋಕ್ಕೆ. ಹಿಂಗಾದಾಗಲೇ ನೋಡಿ ಟ್ರಾಫಿಕ್ ಜಾಮ್ ಆಗೋದು. ಇದು ಬಳ್ಳಾರಿದು JSW ಗಾಡಿ.
ಬಾಲಾಜಿ ಟ್ರಾನ್ಸ್ಪೋರ್ಟಿನ ಗಾಡಿ ಇರ್ಬೇಕೇನೋ ಮೋಸ್ಟ್ಲಿ. ಇಲ್ಲಿ ಯಾರೋ ಡ್ರೈವರ್ ಇರ್ಬೇಕೇನೋ ಈ ಊರಾಗೆ, ಇಲ್ಲ ಗಾಡ್ಯಾಗ ಮಕ್ಕಣ ಅನ್ನೋದೇ ಗೊತ್ತಿಲ್ಲ. ಎಷ್ಟಾರ ನೋಡಿದ್ರು ಮಿಸ್ಕೆಡ್ತಿಲ್ಲ ಏನಿಲ್ಲ. ಈ ಬೈಕ್ನವ್ರು ಸೊನ್ನೆ ಸೊನ್ನೆಗೆ ತೂರ್ತಿದ್ದಾರೆ. ಈ ಪಕ್ಕದಾಗಿರೋ ಇನ್ನೊಂದು ಗಾಡಿನೂ ಹೋಗ್ತಾನೆ ಇಲ್ಲ ನೋಡಿ, ದಣೆ ಹೋಗ್ತಿದ್ದಾನೆ. ಯಾಕಂದರೆ ಲೆಫ್ಟ್ ಸೈಡಿಗೆ ಆಟೋಗಳು ನಿಂತಿದ್ದಾವೆ, ಹಂಗಾಗಿ ಆರಾಮಾಗಿ ಹೋಗ್ತಿದ್ದಾನೆ. ಹಿಂಗೆ ನಿಲ್ಲಿಸಿದ್ರೆ ಭಾಳ ಜಾಮ್ ಆಗಿಬಿಡುತ್ತೆ. ಇನ್ನು ಅಣ್ಣ ಫುಲ್ ನಿದ್ದೆಗಿದ್ದಾನೇನೋ, ಯಾರೂ ಡಿಸ್ಟರ್ಬೇ ಮಾಡೋಂಗಿಲ್ಲ. ಅಂಗಡಿಗಳ ಮುಂದೆ ನಿಲ್ಸಿ ಮಕ್ಕಂಡ್ರೆ ಎಬ್ಬರಿಸ್ತಾನೆ ಅಂದ್ಕೊಂಡು ನಿಲ್ಸಿ ಮಕ್ಕಂಡಾನೆ. ಅಂಗಡಿನ ಯಾವ ಓಪನ್ ಆಗಿಲ್ಲಲ್ಲ, 9 ಗಂಟೆ ಮೇಲೆ ಓಪನ್ ಆಗೋದು, ಹಂಗಾಗಿ ಎಬ್ಬರಿಸ್ತಿದ್ರು. ಅದಕ್ಕೆ ಯಾರು ಎಬ್ಬರಿಸಿಲ್ಲ ನೋಡಿ. ನಾವೇ ಹಾರನ್ ನೋಡಿದ್ರೆ ಎಷ್ಟು ಹಾರನ್ ನೋಡಿದ್ರು ಹೋಗಂಗಿಲ್ಲ. ಈ ಗಾಡಿ ಪಕ್ಕದಾಗ ಪಾಸ್ ಆಗ್ತಿದ್ದಾರೆ ಲೈಟಾಗೆ. ಇವರು ಹೋದ್ಮೇಲೆ ನಾವು ಬಂದ್ವಿ. ಇನ್ನೇನು ಅನಂತಪುರಿಗೆ ಬಂದ್ವಿ ನೋಡಿ. ಯಾಕೋ ನಮಗೆ ರಾತ್ರಿ ಗಾಡಿ ಓಡಿಸೋ ಮೂಡೇ ಇರಲಿಲ್ಲ. ದುರ್ಗದಿಂದ ಬಂದು 50 ಕಿಲೋಮೀಟ್ರ್ ಬಂದು ಮಕ್ಕಂಡ್ವಿ. ಬೆಳಿಗ್ಗೆ ಎದ್ಬಿಟ್ವಿ. ಯಾಕಂದರೆ ನಾಳೆ ಭಾನುವಾರ ಅಲ್ಲ, ಅದಕ್ಕೆ ಖಾಲಿ ಆಗಲ್ಲ, ಹೋದ್ರೆ ಏನು ಪ್ರಯೋಜನ ಇಲ್ಲ ಅಂತೇಳಿ ಮಕ್ಕಂಡಿದ್ವಿ. ಇವಾಗ ಅನಂತಪುರಿಗೆ ಬಂದ್ವಿ ನೋಡಿ. ಇನ್ನೇನು ಇನ್ನೊಂದು ಅಲ್ಲಿ ಅಲ್ಲೇ ಬ್ರಿಡ್ಜ್ ಕಾಣ್ತೈತೆ, ಕನ್ಯಾಕುಮಾರಿ ಕಾಶ್ಮೀರ್ ಹೈವೇ. ಅಲ್ಲೋಗಿ ಲೆಫ್ಟಿಗೆ ಬ್ರಿಡ್ಜ್ ಹತ್ಬಿಟ್ರೆ ಮುಗೀತು. ಈ ಹೈವೇ ಹತ್ತಿ ಇವಾಗೇನು ಭಾಳ ದೂರ ಹೋಗಲ್ಲ, ಅಮ್ಮಮ್ಮ ಅಂದ್ರೆ ಒಂದು 30-40 ಕಿಲೋಮೀಟ್ರ್ ಹೋಗ್ತಾನೆ. ಹೋಗಿ ಎಲ್ಲನ ಸೈಡ್ ಹಾಕಿ ಮಕ್ಕೊಂಡು ಸಾಯಂಕಾಲ ಹೋಗೋದು ಒಂದು 3:30-4 ಗಂಟೆ ಹಂಗೆ. ಸುಮ್ಮನೆ ಸಿಕ್ಕಾಪಟ್ಲೆ ಬಿಸಿಲು ಹೊಡಿತೈತೆ. ಇಷ್ಟೊತ್ತಿಗೆ ಅಲ್ಲೇ 10 ಗಂಟೆಗೇ ತಡಿಯೋಕ್ಕಾಗ್ತಿಲ್ಲ ಬಿಸಿಲು. ನಾವು ಕರ್ನೂಲ್ ದಾಟ್ತಿದ್ವಿ ಹೋಗಿದ್ರೆ, ರೋಡ್ ಮಾಡ್ಕೊಂಡು ಎಲ್ಲ ಹೊಂಡಷ್ಟೊತ್ತಿಗೆ ಒಂದು 12 ಗಂಟೆ ಮೇಲೇ ಆಗಿತ್ತು. ಒಂದು 50 ಕಿಲೋಮೀಟ್ರ್ ಬಂದು ಗುರು ನಿದ್ದೆ ಎಳೀತು. ಪರ್ಶಾಂಪುರದಾಗ ಮಕ್ಕಂಡೆ. ಪರ್ಶಾಂಪುರದಾಗ ಮಕ್ಕಂಡು ಬೆಳಿಗ್ಗೆ 6 ಗಂಟೆಗೆ ಹೊರಟೆ. ಒಂದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಲೇಟ್ ಆಯ್ತು. ಇವಾಗ ಬಂದು ನೋಡಿ ಬ್ರಿಡ್ಜ್ ಹತ್ರ. ಇಲ್ಲಿಂದ ಲೆಫ್ಟಿಗೆ ಹೊಡ್ಕೊಂಡು ಹೋಗೋದೆ. ಸ್ಟ್ರೈಟ್ ಹೋದರೆ ಸಿಟಿಗೆ ಹೋಗ್ತೀವಿ. ನಾವು ತಾಡ್ಪತ್ರಿ ಹೋಗ್ಬೇಕಾದ್ರೆ ಹಿಂಗೆ ಸಿಟಿ ಒಳಗೆ ಹೋಗ್ತಿದ್ದು. ಇವಾಗ ಬೈಪಾಸ್ನಾಗ ಹೋಗ್ಬೇಕು ಗುರು. ಬೈಕ್ನವ್ರು ಕಾಲು ಕಾಲಕ್ಕೆ ಬರ್ತಿರ್ತಾರೆ, ಭಾಳ ಹುಷಾರಾಗಿ ಹೋಗ್ಬೇಕು. ಎಲ್ಲಿ ತೂರ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಬನ್ನಿ ಹೈವೇ ಹತ್ತಿ ಸಿಗುಮ್ಮ. ಇಲ್ಲಿ ಬಂದು ಎಷ್ಟೊತ್ತಿಗೆ ನಿಂತಿದ್ವು ಅಂದರೆ ಬೆಳಗ್ಗೆ 11 ಗಂಟೆಗೆ ಬಂದು ನಿಂತಿದ್ದು ರಾಜಸ್ಥಾನಿ ಹೋಟ್ಲಾಗೆ. ನಾವೇನು ಭಾಳ ದೂರ ಬಂದಿಲ್ಲ, ಅನಂತಪುರಿಗೆ ಬಂದಿರೋದು. ಅನಂತಪುರಿಂದ 15 ಕಿಲೋಮೀಟ್ರ್ ಅಷ್ಟೇ ಬಂದು ನಿಂತಿರೋದು, ಮುಂದಕ್ಕೂ ಹೋಗಿಲ್ಲ. ಸಿಕ್ಕಾಪಟ್ಲೆ ಬಿಸಿಲು ಹೊಡಿತಲ್ಲ, ಅದಕ್ಕೆ ಇಲ್ಲೇ ಸೈಡ್ ಹಾಕಿದ್ವಿ ನೋಡಿ. ನಮ್ಮ ಗಾಡಿನೂ ಇಲ್ಲೇ ಐತೆ. ಹೊರಡೋ ಸಮಯ ಬಂದಾಯಿತು, ಯಾಕಂದರೆ ಬಿಸಿಲು ಇಳೀತು, 5 ಗಂಟೆ ಆತಲ್ಲ, ಇವಾಗ ಹೋಗೋಣ. ಲಿಫ್ಟಿನ ಟೈರ್ ಒಂಚೂರು ಗಾಳಿ ಕಮ್ಮಿ ಆಗಿತ್ತು. ಅದು ಮೊನ್ನೆ ಲೋಡಿಗೆ ಹೋಗೋ ಟೈಮ್ನಾಗ ಗಾಳಿ ಚೆಕ್ ಮಾಡ್ರಂತ ಗಾಳಿ ಚೆಕ್ ಮಾಡಿಸಿದ್ರೆ ಅವರು ವಾಲ್ ಪಿನ್ ಸರಿಯಾಗಿ ಟೈಟೇ ಮಾಡಿಲ್ಲ, ಲೈಟಾಗಿ ಗಾಳಿ ಇಳೀತಿತ್ತು ಫ್ರಂಟಿಂದು. ಅದನ್ನು ಚೇಂಜ್ ಮಾಡಿದ್ವಿ. ಇವಾಗ ಅದಕ್ಕೆ ಗಾಳಿ ಹಿಡಿಸ್ಕೊಂಡು ಹೋಗೋಣ ಬನ್ನಿ.
ಹೋಗೋಣ ನಡ್ರಿ, ಫಸ್ಟು ಪಂಚರ್ ಅಂಗಡಿ ಹತ್ರ ಹೋಗಿ ಗಾಳಿ ಹೊಡಿಸ್ಕೊಂಡು ಹೋಗ್ಬೇಕು ನೋಡಿ. ಬನ್ನಿ ಹೋಗೋಣ ಪಂಚರ್ ಅಂಗಡಿ ಹತ್ರ. ಬಿಸಿಲಿಗೆ ಸರಿಯಾಗಿ ಹೊಡೆದೈತೆ ಗುರು, ಇವಾಗ ತಣ್ಣಗಾಗೈತೆ. ಬಟ್ ನಾನ್ ಸ್ಟಾಪ್ ಹೊಡಿತಿರೋದೆ. ನಾನ್ ಸ್ಟಾಪ್ ಎಲ್ಲಿವರೆಗೂ ಅಂದರೆ ಒಂದು 500 ಕಿಲೋಮೀಟ್ರ್ ಅಷ್ಟೇ ಹೋಗೋದು. ಆಮೇಲೆ ಹೋಗಿ ಸ್ಟಾಪ್ ಮಾಡಿ ಮತ್ತೆ ನಾಳೆ ಸಾಯಂಕಾಲ. ಗುರು ಯಾಕೋ ಬ್ಯಾಟ್ರಿ ಡೌನ್ ಆಗ್ತೈತೆ ಗಾಡಿ, ಯಾಕಂತ ಗೊತ್ತಾಗ್ತಾ ಇಲ್ಲ. ಫ್ಯಾನ್ ಹಾಕಿದ್ರು ಬ್ಯಾಟ್ರಿ ಡೌನ್ ಆಗ್ತೈತಂತ ಗೊತ್ತಾಗ್ತಾ ಇಲ್ಲಲ್ಲ. ಏನನ್ನ ಟೆಂಪ್ರೇಚರ್ಗೆ ಏನನ್ನ ಕಮ್ಮಿ ಆಗ್ತೈತ? ಬನ್ನಿ ನೋಡಮ್ಮ. ಪೊಸಿಷನ್ ಐತೆ, ಆದ್ರೂ ಮಳೆ ಬರ್ತಿಲ್ಲ ನೋಡಿ. ಆ ಕಡೆ ಮಳೆ ಬರ್ತೈತೆ, ನಮ್ಮ ಹತ್ರ ಮಳೆ ಬರ್ತಿಲ್ಲ. ಅದೆಲ್ಲ ಫುಲ್ ಮಳೆ ಮಾಡಾಗೈತೆ. ನಮಗೆ ಗ್ಲಾಸ್ ಮೇಲೆ ಒಂದ್ ಎರಡು ಹನಿ ಬಿದ್ದಾವ ಅಷ್ಟೇ. ತಣ್ಣಗ್ ಗಾಳಿ ಬೀಸ್ತೈತ್ ಗುರು, ಜೀವಕ್ ನೆಮ್ಮದಿ ಆಗ್ತೈತ್ ನೋಡಿ. ಇನ್ನೇನು ಒಂಚೂರು ಮಳೆ, ಒಂದು ಮಳೆ ಹೊಡೆದ್ರೆ ಸಾಕು, ಬಿಸಿಲು ಕಮ್ಮಿ ಆಗ್ತೈತೆ. ಇಲ್ಲಾಂದ್ರೆ ಸಿಕ್ಕಾಪಟ್ಲೆ ಬಿಸಿಲು ಹೊಡಿತೈತೆ. ಮಳೆ ಎಂತ ಮಳೆ ಹೊಡಿಬೇಕಂದ್ರೆ ಸುಮ್ನೆ ಹಳ್ಳ ಕೊಳ್ಳ ಹರಿಬೇಕು. ನಿನ್ನೆ ಎಲ್ಲ ಆದಿಲಾಬಾದ್ನಾಗ ಮಳೆ ಬಂದೈತಂತೆ. ಮತ್ತೆ ನಮ್ ಶಂಕರಣ್ಣರು ವಿಡಿಯೋ ಹಾಕಿದ್ರು ಗುಲ್ಬರ್ಗದಾಗ ಮಳೆ ಬರ್ತೈತೆ ಅಂತೇಳಿ. ಬಂದ್ರೆ ಚೆನ್ನಾಗೈತ್ ನೋಡಿ. ಇಲ್ಲೆಲ್ಲ ರೈಟ್ ಸೈಡ್ ಮರ ಕಾಣ್ತಾವೆಲ್ಲ, ಈ ಮರಗಳಿಗೆಲ್ಲ ಬಟ್ಟಿ ಇಳಿಸ್ತಾರೆ ಎಂಡ. ಅದು ಪ್ಯೂರ್ ಕುಡಿದ್ರೆ ಚೆನ್ನಾಗಿರುತ್ತೆ, ತಂಪಾಗುತ್ತೆ. ಬಿಸಿಲಿಗೆ ಬಿಸಿ ಆಗಲ್ಲ, ಕೂಲ್ ಇರ್ತತೆ ಯಾವಾಗ್ಲೂ ಕಣ್ಣು. ಅದಕ್ಕೆ ಕೆಮಿಕಲ್ ಹಾಕ್ತಾರೆ. ಕೆಮಿಕಲ್ ಹಾಕೋದ್ ಕುಡಿದ್ರೆ ನಶೆ ಇರ್ತತೆ. ಕೆಮಿಕಲ್ ಕುಡಿಬಾರ್ದು, ಅವಾಗ್ಲೇ ಮರದಾಗ್ಲಿದ್ದ ತೆಗ್ದಿರ್ತಾರ ನೋಡಿ, ಅವನ್ ಕುಡಿಬೇಕು. ಈ ತರ ಮರಗಳು ನಮ್ ಕರ್ನಾಟಕದಾಗ ಎಲ್ಲಿ ಕಾಣ್ತಾವಂದ್ರೆ ಮರಿಯಮ್ಮನಹಳ್ಳಿ ಹತ್ರನೇ ಕಾಣೋದು, ಅದು ಬಿಟ್ರೆ ಇನ್ನೆಲ್ಲಿ ಕಾಣಲ್ಲ. ತಿರ್ಗಾ ಇದು ಹಣ್ಣುನು ಚೆನ್ನಾಗಿರುತ್ತೆ. ಇದು ಜಾಸ್ತಿ ತಿಂದ್ರೆ ಅದು ಮತ್ತೆ ಇರ್ತತ್ ಗುರು, ಜಾಸ್ತಿನೇ ತಿನ್ಬಾರ್ದು ಹಣ್ಣು. ನೋಡಿ ಎಷ್ಟೊಂದ್ ಇದಾವೆ ಗುರು. ಈ ವರ್ಷದ ಮೊದಲನೇ ಮಳೆ ಸಿಕ್ತು ನಮಗೆ ಕರ್ನೂಲ್ ಹತ್ರ. ನೋಡಿ ಮಳೆ ಬರ್ತೈತೆ, ಏನು ಕಾಣಂಗಿಲ್ಲ ಗ್ಲಾಸ್ನಾಗೆ, ಹಂಗ ಆಗ್ಬಿಟ್ಟತ್ ನೋಡಿ. ಬರ ಹನಿ ಉದ್ರಿರೋದಕ್ಕೆ ನಾಲ್ಕು ಹನಿ ಬಿದ್ದೇಟಿಗೆ ಫುಲ್ ಗಾಳಿ ಎದ್ಬಿಟ್ಟತೆ ಸಾಯಂಕಾಲ ಇದ್ದನು. ಇಲ್ಲ ಅಲ್ಲೇ ನಾವ್ ಬರೋದ್ರಾಗ ಮಳೆ ಬಂದ್ ನಿಂತತೆ. ಇವಾಗ ಹನಿ ಉದುರ್ತೈತೆ, ನಾಲ್ಕ್ ನಾಲ್ಕೇ ಹನಿ. ಇನ್ನ ಮುಂದಕ್ಕೆ ಹೋದಂಗೆಲ್ಲ ಜೋರ್ ಆಗ್ತತೆ. ಮಳೆ ಬಂದ್ರೆ ಸಾಕಾಯ್ತು ಗುರು. ಮಳೆ ಬಂದ್ರೆ ನಾಳೆ ಹಗ್ಲ ತೇಳ್ಬಾರ್ದು, ಅಷ್ಟಕ್ಕೊಂದು ಹೀಟ್ ಇರ್ತತೆ. ನೋಡೋಣ ಬನ್ನಿ ಮುಂದೆ ಹೋಗಿ. ಅಂತೂ ಇಂತೂ ಕರ್ನೂಲಿಗೆ ಬಂದ್ವಿ. ಅಲ್ಲಿ 5 ಗಂಟೆಗೆ ಹೊರಟಿದ್ವಿ, ಇಲ್ಲಿ ಬರೋಷ್ಟೊತ್ತಿಗೆ 7 ಗಂಟೆ ಆಯ್ತು. ಒಂದ್ ಜಡಿ ಮಳೆ ಬಂತು ಗುರು. ಒಂದ್ ಅಣ್ಣಚ್ಚಿ ಗಾಡಿ ಹೋಯ್ತು, ಹಳಸ್ನಣ್ಣಿನ ಗಾಡಿ. ಏನು ಹೊಡ್ತಾ ಹೊಡ್ದ ಅಂತೀರಾ? ಅದರಿಂದ 80-90 ಹೋದ್ರು ಗಾಡಿ ಕೈ ಸಿಗಂಗಿಲ್ಲ, ಹಂಗ ಹೋಗ್ತೈತೆ 12 ವೀಲು. ನಾನು ಒಂದ್ ಸ್ವಲ್ಪ ದೂರ ಹೊಡೆದೆ, 12 ವೀಲಿಗೆ ಸಿಗ್ಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ಸುಮ್ಮನೆ ಯಾಕೆ ಹೊಡಿಬೇಕಂತೇಳಿ. ನೋಡಿ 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 ರೋಡಿಗೆ ಹೆಂಗ್ ತೆಗಿತದಾನೆ, ಹಿಂದೆ ಗಾಡಿ ನೋಡಲ್ಲ ಇಲ್ಲ. ಇನ್ನ 700 ಕಿಲೋಮೀಟರ್ ಐತೆ ನಾಗ್ಪುರ್ ನಮ್ಗೆ. ಇಲ್ಲಿ ಯಾರೋ ಅಡ್ಡ ಬೇರೆ ನಿಲ್ತಾನೆ ಅಣ್ಣ, ಸೈಡಿಗೆ ಹೋಗೋಣ.
ನಾಗ್ಪುರ್ 700 ಕಿಲೋಮೀಟ್ರ್ ಐತೆ. ಇವತ್ತು ನೈಟೆಲ್ಲ ಎಲ್ಲಿಗನ್ನ ಆಗ್ತತೆ ಅಲ್ಲಿಗನ್ನ ಹೊಡಿಯೋಣ. ಡೇ ಹೊತ್ತು ಹೊಡಿಯೋಕೆ ಯಾಕೋ ಭಾರಿ ಬೇಜಾರಾಗ್ತೈತೆ ಬಿಸಿಲಿಗೆ. ನೈಟ್ ಓಡಿಸೋಷ್ಟು ಮಜಾ ಡೇ ಸಿಗಲ್ಲ. ಯಾಕಂದರೆ ನೈಟ್ ಹೊತ್ತು ಯಾವ ಟ್ರಾಫಿಕ್ ಇರಲ್ಲ, ಏನಿರಲ್ಲ, ಯಾರ ತಂಟೆ ತಕರಾರು ಇಲ್ದಂಗೆ ಸೆಳ್ತಾ ಸೆಳೆದ್ಬಿಡ್ಬೋದು. ಅದೇ ಹಗ್ಲತ್ತಾದ್ರೆ ಬೈಕು ಆಟ ಅವೆಲ್ಲ ಸುಮ್ಮನೆ ಟ್ರಾಫಿಕ್ಕು. ಬಿಸಿಲಿಗೆ ಗಾಡಿ ಓಡ್ಸೋಕ್ಕೂ ಬೇಜಾರು. ಈಗ ಮಳೆಗಾಲ ಬರೋ ತನಕನೂ ಅಷ್ಟೇ. ಮಳೆ ಸ್ಟಾರ್ಟ್ ಆಗೈತೆ ಆಲೇ. ಇನ್ನೊಂದು ತಿಂಗಳಾದ್ರೆ ಫುಲ್ಲು ಡೇ ನೈಟ್ ಕಮ್ಮಿ, ಡೇ ಹೊಡಿಯೋದು ಜಾಸ್ತಿ. ನೈಟ್ ಏನಿಲ್ಲ, ಮಳೆ ಬಂತಂದ್ರೆ ಸೈಡ್ ಹಾಕಿ ಮಕ್ಕಂತಿರೋದು. ಇದು ಫುಲ್ ನೈಟ್ ಎಲ್ಲ ಹೊಡೆದ್ರೂ ಆದಿಲಾಬಾದ್ಗೆ ಹೋದ್ರೆ ಹೋಗ್ಬೋದು, ಇಲ್ಲಾಂದರೆ ನಿಜಾಮಾಬಾದಿಗೆ ಹೋಗ್ಬೋದು. ನಿಜಾಮಾಬಾದ್ ಅಲ್ಲ, ನಿರ್ಮಲ ಹತ್ರ ಪೆಟ್ರೋಲ್ ಬಂಕಿಗನ್ನ ಹೋಗೋಣ. ಇಲ್ಲ 400 ಕಿಲೋಮೀಟ್ರ್ ಐತೆ ಅದು ಪೆಟ್ರೋಲ್ ಬಂಕು. ಪೆಟ್ರೋಲ್ ಬಂಕ್ನಾಗ ಹೋಗಿ ಮಕ್ಕಂಡು ನೋಡೋಣ ಅಂತ ನಾಳೆ ಸದ್ಯ ಅಲ್ಲಿಗನ್ನ ಹೋಗೋಣ. ಸ್ನಾನ ಬೇರೆ ಮಾಡೋಣ ಅಂತ ಬೆಳಗ್ಗೆಕ್ಕೆ. ಆ ಬಿಸಿಲಿಗೆ ಸೆಕೆಗೆ ಮೈಯೆಲ್ಲ ತಿಂಡಿ ಆಗ್ತದೆ ಗುರು. ಸ್ನಾನ ಮಾಡಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ. ಇನ್ನು ಮನೆಯಿಂದ ನಿನ್ನೆ ಬಂದಿದ್ನಿ, ಇವತ್ತು ಅಲ್ಲೇ ಬೇಜಾರು ಸ್ನಾನ ಮಾಡಿಲ್ಲ ಅಂದರೆ. ನಮ್ಮ DK ಬರ್ತಿದ್ದಾರೆ. ಎಲ್ಲಿ ಬರ್ತಿದ್ದಾನ DK?
ಆ
ಓಯ್ DK ಎಲ್ಲಿ ಬರ್ತಿದ್ದಾನೆ?
ಎಲ್ಲಪ್ಪ ಯಾರ ಲೊಕೇಶನ್ ಕಳ್ಸಿದೆ, UPನಾಗ ಐತಂತ.
UPನಾಗ ಅದಾನಂತಿನ್ನ. ಹಾಂ, ನಮ್ಮ DK ಬರ್ತಾರಂದ್ರೆ ಎಲ್ಲೋ UPನಾಗ ಅದಾರಂತೆ. ಬಂದಿದ್ರೆ ಸಿಗಾರ ನಾಳೆ ನೋಡೋಣ. ನಾವು ಖಾಲಿ ಮಾಡಿ ಕೋಲಾರಿಗೆ ತುಂಬ್ತೀವಲ್ಲ ಲೋಡು, ಅವತ್ತೇ ಸಿಗ್ಬೋದು. ಕೋಲಾರ ತುಂಬಾನ, ಇಲ್ಲಾಂದ್ರೆ ಮಂಗ್ಳೂರಿಗೆ ಕಾಯಲ್ಲಿದ್ರೆ ತುಂಬಾನಂತೆ. ಒಟ್ಟು ಎಮರ್ಜೆನ್ಸಿ ಲೋಡ್ ಆಗೋದು ತುಂಬಾನ. ಕಾಯಲ್ಗೆ ಹೋದ್ರೆ ಬೇಗ ಲೋಡ್ ಆಗ್ತತೆ. ನಮ್ದು ಇನ್ನೊಂದು ಗಾಡಿನೂ ಐತೆ 16 ವೀಲು, ನಾಗ್ಪುರ್ನಾಗ ಐತೆ. ಅದು ಕೊಟ್ಟೂರಿಗಿಂದ ಲೋಡಿಗೆ, ಕೊಟ್ಟೂರಾಗ ಲೋಡಾಗಿ ಕೊಟ್ಟೂರಿಂದ ಹಂಗೆ ಹೋಗಿದ್ದಾನ ಅವನು ಸೋಲಾಪುರ ಮೇಲೆ. ಕೊಟ್ಟೂರಾಗ ಮೆಕ್ಕೆಜೋಳ ಇತ್ತಂತೆ, ಮೆಕ್ಕೆಜೋಳ ತುಂಬ್ಕೊಂಡು ಹೋಗಿದ್ದಾನ ಅವನು. ನಾವು ಹಿಂಡಿ ತುಂಬ್ಕೊಂಡು ಹೋಗ್ತಾ ಇದೀವಿ. ಹಿಂಡಿ ಯಾವ ಹಿಂಡಿ ಅಂದರೆ ಹತ್ತಿ ಮಿಲ್ಲಾಗ ಹತ್ತಿ ಎಣ್ಣೆ ತೆಗೆದು ಉಳ್ದಿರ್ತದ ನೋಡಿ, ಯಾವ ಹಿಂಡಿ ಅದು ತುಂಬಿರೋದು ಹಿಂಡಿ. ಅವ್ನು ಮೆಕ್ಕೆಜೋಳ ತುಂಬ್ಕೊಂಡ್ ಬಂದಾನೆ. ಅವನದು ನಾಳೆ ಖಾಲಿ ಆಗೋದು ಡೌಟೇನೋ. ಎಲ್ಲಿಗೆ ತುಂಬ್ಕೆ ಬಂದಾನಂದ್ರೆ ಗೋಯಲ್ ಫ್ಯಾಕ್ಟ್ರಿ ಗುರು. ನಾವು ಕೋಲಾರ್ಗೆ ಮೆಕ್ಕೆಜೋಳ ಇದು ಮೆಕ್ಕೆಜೋಳ ಸೋಯಾ ತುಂಬ್ತೀವಲ್ಲ, ಆ ಫ್ಯಾಕ್ಟ್ರಿಗೆ ತುಂಬಿದಾನೆ. ಅವ್ನು ಖಾಲಿ ಮಾಡಿ ಅಲ್ಲೇ ಇರ್ಬೋದು, ಇಲ್ಲಾಂದ್ರೆ ಆಫೀಸ್ ಹತ್ರ ಬರಲೇಬೇಕು ಡೀಸೆಲ್ ಅಡ್ವಾನ್ಸಿಗೆ. ನೋಡೋಣ, ಎರಡು ಗಾಡಿ ಸಿಕ್ತಂದ್ರೆ ಎರಡು ಗಾಡಿನೂ ಕಾಯಲ್ಲಿ ತುಂಬಾನ. ಅವನ್ನ ದಿಲ್ಲಿಗೆ ಕಳಿಸ್ತಾರಂತ ನಮ್ಮ ಸಾವ್ಕಾರರು. ಅವ್ನು ದಿಲ್ಲಿಯಲ್ಲ ಅವ್ರ ಊರು. ಈ ಟ್ರಿಪ್ಪು ಊರಿಗೆ ಹೋದ್ಮೇಲೆ ದಿಲ್ಲಿಗೆ ಕಳಿಸ್ತಾರೆ. ಈ ಕಾರ್ನೇನು ಅಡ್ಡ ಬರ್ತಾನೆ ನೋಡಿ ಹಂಗೆ. ಬನ್ನಿ, ಇವಾಗ ಇನ್ನೇನು ಬಾರ್ಡ್ರ್ ಸಿಗುತ್ತೆ, ಬಾರ್ಡ್ರ್ ಹತ್ರ ಹೋಗಿ ಸಿಗಮ್ಮ. ಮಾಡ್ತಾ ಇದ್ದೀನಲ್ಲ, ಐಫೋನು ವೀಡಿಯೋ ಮಾಡೋಕ್ಕಷ್ಟೇ, ಇದು ಯೂಸ್ ಮಾಡೋಕ್ಕೆ. ಇನ್ನೊಂದು ಸ್ಯಾಮ್ಸಂಗ್ ತಗೊಂಡಿನಿ 14,000 ಕೊಟ್ಟು ಮೊನ್ನೆ.
ಗುರು ಇವತ್ತು ನಾವು ಹೊರಗಡೆನೆ ಮಳೆ ನೋಡ್ತಾ ಇದ್ದೀವಿ.
ಸ್ಯಾಮ್ಸಂಗ್ 6000 mAh battery. ಬ್ಯಾಟ್ರಿಗೆ ಫೋನ್ ತಗೊಂಡಿದ್ದು ನೋಡಿ ನಾನು. ಹಾಂ, ಹ್ಞೂ, ಏನಿಲ್ಲ, ಮಳೆ ಕೊಡ್ತೈತೆ ತಡಿಯೋ, ಸರಿಯಾಗಿ ಗ್ಲಾಸೇ ಕಾಣ್ ರೋಡ್ ಮಾಡ್ತೀನಿ ತಡಿ. ಮಳೆ ಸೆಳಿತಾ ಸೆಳಿತೈತೆ ನೋಡ್ಗುರು. ಈ ವರ್ಷದ ಮೊದಲೇ ಫಸ್ಟ್ನೇ ಮಳೆ ನಮ್ಗಿದೇ ಸಿಕ್ಕಿದ್ದು. ಅಲ್ಲಿ ಸಾಯಂಕಾಲ ಸುಮ್ಮನೆ ಒಂದು 4 ಹನಿ ಬಂದ್ವು, ಇವಾಗ ಸೆಳ್ತಾ ಸೆಳಿತೈತೆ. ಫೋರ್ ಇಂಡಿಕೇಟ್ರ್ ಹಾಕ್ಕೊಂಡು ಹೊಡಿಯೋಣ. ಇಲ್ಲಿ ಯಾರೋ ಗುರು ಗಾಡಿ ಸೆಂಟ್ರ್ ರೋಡ್ಗೆ ನಿಲ್ಸ್ಬಿಟ್ಟಾನೆ, ದಾರಿ ಕಾಣ್ತತ್ತೋ ಇಲ್ಲ ನೋಡಿ. ಇಯರಲ್ಲಿ ಡಬ್ಬಿ ಸ್ಲೋ ಆಗ್ಬಿಟ್ಟತಾಲೆ.
ಗಾಡಿ ಬರ್ತಾವೆ.
ಓವರ್ಟೇಕ್ ಮಾಡೋಣ ಅಂದ್ರೆ ಕಟ್ಟಿಗೆ ಗಾಡನ್. ಅಯ್ಯೋ ಅಯ್ಯೋ ಅಯ್ಯೋ, ಯಾರು ಗುರು ಇವ್ರು ಹಿಂಗ್ ಮಾಡ್ತಾರೆ ಸೆಂಟ್ರ್ ರೋಡ್ನಾಗೆ. ನಾಳೆ ಸಂಡೇ ಖಾಲಿ ಆಗೋದು ಡೌಟು. ಸೀದಾ ನಮ್ಮ ಪೆಟ್ರೋಲ್ ಬಂಕಿಗೆ ಹೋಗ್ಬಿಡೋಣ. ಅಲ್ಲಿ ಅನ್ಲೋಡ್ ಮಾಡೋರಿಗೆ ಕೇಳಿದ್ವಿ, ನಾಳೆ ಭಾನುವಾರ ಖಾಲಿ ಮಾಡಲ್ಲ ಅಂದರು. ಅದಕ್ಕೆ ಪೆಟ್ರೋಲ್ ಬಂಕಿಗೆ ಹೋಗಿ ಆರಾಮಾಗಿ ನಾಳೆ ಸ್ನಾನ ಗೀನ ಮಾಡಿ ಟೈರ್ ಚೇಂಜ್ ಮಾಡ್ಬೇಕು ಒಂಚೂರು, ಟೈರ್ ಚೇಂಜ್ ಮಾಡ್ಕೊಂಡು ಹೋಗೋದು. ನೋಡ್ಗುರು ಎಂಥ ಮಳೆ ಹೊಡಿತೈತೆ, ಮಳೆ ಖುಷಿ. ಈ ವರ್ಷದ ಫಸ್ಟ್ನೇ ಮಳೆ ನಮ್ಮ ಶಂಕರಣ್ಣಗೆ ಸಿಕ್ತು, ಸೆಕೆಂಡ್ ನಮಗೆ ಸಿಕ್ಕಿದ್ದು ನೋಡಿ. ಹಿಂಗೆ ಮಳೆ ಬರ್ತಿದ್ರೆ ಒಂಥರ ಮಜಾ ಗುರು ಗಾಡಿ ಹೊಡಿಯೋಕೆ. ಅಂದ್ರೆ ರೋಡ್ ಕ್ಲಿಯರ್ ಇರ್ಬೇಕು, ರೋಡ್ ಮುಚ್ಕೊಂಡ್ರೆ ಓಡ್ಸೋಕ್ಕಾಗಲ್ಲ. ಇವಾಗ ಕ್ಲಿಯರಾಗಿ ಕಾಣ್ತಿದೆ ನೋಡಿ, ಹಿಂಗೆ ಕಾಣ್ಬೇಕು ಅಷ್ಟೇ ರೋಡು. ಹಿಂಗೆ ಕಂಡ್ರೆ ಎಲ್ಲಿ ಬೇಕಾದ್ರೂ ಓಡಿಸ್ಬೋದು. ಮಳೆ ಬಂದರೆ ನಮ್ಗೆ ಗಾಡಿನಾಗ ಮ್ಯಾಲೆ ನೀರು ಇಳಿತವೆ. ಬಟ್ಟೆ ಕೊಡಪ್ಪ, ಗ್ಲಾಸ್ ಒರ್ಸೋಣ ಒಂಚೂರು. ಇಲ್ಲ ಐತ್ ಬಿಡು, ಗಾಲೆ ಏನೂ ಕಾಣ್ತಾ ಇಲ್ಲ ಗುರು. ಬಟ್ಟು ನಮ್ಮ ಗಾಡಿಗೆ LED light ತೆಗ್ಸಿದ್ದೆ, ಇವಾಗ ಹಾಕ್ಲೇಬೇಕು. ಹಾಕಿಲ್ಲ ಅಂದ್ರೆ ಮಳೆಗಾಲದಾಗ ರೋಡೇ ಕಾಣಲ್ಲ, ಭಾಳ ತೊಂದರೆ ಆಗ್ಬಿಡ್ತತೆ.
ಏನಿಲ್ಲ.
ಇವಾಗ ಹಾಕ್ಲೇಬೇಕು, ಏನು ಮಾಡಂಗಿಲ್ಲ, ಹಾಕ್ಬೇಕು. ಗುಜರಾತಿಗೆ ಹೋದಾಗ ಬಿಚ್ಚಿಕ್ಬೇಕು ಅಷ್ಟೇ, ಗುಜರಾತ್ಗೇನು ಹೋಗಲ್ಲ ಮಳೆಗೆ. ಇವಾಗ ನೋಡ್ಬೇಕು ಯಾವ ಕಡೆ ಹೋಗೋದಂತೇಳಿ. ಇವಾಗ ಮಳೆ ಸ್ಟಾರ್ಟ್ ಆದ್ರೆ ಕೇರಳ ಹೋದ್ರೆ ಒಂಥರ ಮಜಾ ಗುರು ನೋಡಕ್ಕೆ. ಕೇರಳಗೆ ಹೋಗೋಣ. ನಮ್ಮ ಗಾಡಿ ಎಲ್ಲ ಫುಲ್ ಗಲೀಜ್ ಆಗ್ಬಿಡ್ತು, ಬಾಡಿ ಎಲ್ಲ ಬೆಳಗ್ಗೆ ತೋರಿಸ್ತೀನಿ ನೋಡಿ, ಬಾಡಿ ಸೈಡ್ ಟಾರ್ಪಲ್ ಎಲ್ಲ ಗಲೀಜಾಗಿರ್ತತೆ. ಈ ಟ್ರಿಪ್ ಹೋಗಿ ಗಾಡಿ ಸರ್ವಿಸ್ ಮಾಡ್ಸೋಣ ಅಂತಿದ್ದೆ, ಇನ್ನೇನು ಮಳೆ ಬಂದ್ರೆ ಇನ್ನೇನು ಸರ್ವಿಸ್ ಮಾಡ್ಸಲ್ಲ. ಮಂಗ್ಳೂರ್ಗೆ ಹೋಗಿ ಕೋಕ್ ತುಂಬ್ಕೆ ಬಂದ್ರೆ ಸರ್ವಿಸ್ ಮಾಡಿಸ್ಲೇಬೇಕು, ಇಲ್ಲಾಂದ್ರೆ ತೊಟ್ಟಿ ಕೊಳ್ತೋಗ್ಬಿಡ್ತದ ಗುರು. ನೋಡಿ ಮಳೆ ಬಿಡ್ತು, ಹಂಗೆ ಸ್ವಲ್ಪ ಸ್ವಲ್ಪನೇ ಕ್ಲಿಯರ್ ಆಯ್ತು. ಎಲ್ಲ ನಾವು ಊಟಕ್ಕೆ ನಿಲ್ಸಿ ಸಿಗೋಣ ಬನ್ನಿ.